ಏನು ಯಾರೂ ಇನ್ನು ವಿಶ್ವವಿದ್ಯಾಲಯದ ಒಂದು ಯೋಚನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂತಹ ಕಾಲದಲ್ಲಿ ಈ ರೀತಿಯಾದಂತಹ ಒಂದು ದೊಡ್ಡದಾದಂತಹ ಮಹಾವಿಹಾರ ಮತ್ತು ಒಂದು ವಿಶ್ವವಿದ್ಯಾಲಯ ನಿರ್ಮಿಸಲ್ಪಡ್ತು. ಸುಮಾರು ಸುಮಾರು ಒಂಬತ್ತು storied nine storied library carrying thousands and thousands of books, supposed to be nine million books, and all those books having lot of doc- documents, manuscripts about the original scientific knowledge which was there in India. ಭಾರತದಲ್ಲಿದ್ದಂತಹ ಅಪಾರವಾದಂತಹ ಲೋಹದ ಜ್ಞಾನ, the knowledge of metallurgy, the knowledge of science, the knowledge of medicine, the knowledge of Ayurveda, ಈ ಎಲ್ಲ ಗ್ರಂಥಗಳು ಇದ್ದಂತಹ ಒಂಬತ್ತು ಸ್ಟೋರಿಡ್ ಲೈಬ್ರರಿಯಲ್ಲಿ ಇತ್ತಂತೆ. When there was no university in the world, we did not have any university in any part of the world. There was there was no thought of you know creating a residential education center in any part of the world. We did not know about Oxford, we did not know about Bologna, we did not know anything. It was at that time. ಏನು ಯಾರೂ ಇನ್ನು ವಿಶ್ವವಿದ್ಯಾಲಯದ ಒಂದು ಯೋಚನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂತಹ ಕಾಲದಲ್ಲಿ ಈ ರೀತಿಯಾದಂತಹ ಒಂದು ದೊಡ್ಡದಾದಂತಹ ಬೌದ್ಧ ಭಿಕ್ಷುಗಳು ಅವರೆಲ್ಲರೂ ಸೇರಿ ಇದ್ದಂತಹ ಒಂದು ಮಹಾವಿಹಾರ ಮತ್ತು ಒಂದು ವಿಶ್ವವಿದ್ಯಾಲಯ ನಿರ್ಮಿಸಲ್ಪಡ್ತು. ವಿಶ್ವವಿದ್ಯಾಲಯದ ಶ್ರೇಷ್ಠತೆಯನ್ನ ಹೇಳಲಿಕ್ಕೆ ಹೋದ್ರೆ ಅಲ್ಲಿ ಹಲವಾರು ಪ್ರಮುಖವಾದಂತಹ ಜ್ಞಾನ ಕೇಂದ್ರಗಳಿತ್ತಂತೆ. There was ರತ್ನೋದಧಿ, ರತ್ನಸಾಗರ. ಇದು ಇದನ್ನೆಲ್ಲ ಕೇಳ್ತಾ ಇದ್ರೆ ಆಶ್ಚರ್ಯ ಆಗುತ್ತೆ. ಸುಮಾರು ಸುಮಾರು ಒಂಬತ್ತು storied nine storied library carrying thousands and thousands of books, supposed to be nine million books, and all those books having lot of doc- documents, manuscripts about the original scientific knowledge which was there in India. ಭಾರತದಲ್ಲಿದ್ದಂತಹ ಅಪಾರವಾದಂತಹ ವೈಜ್ಞಾನಿಕ ಜ್ಞಾನ, ಭಾರತದಲ್ಲಿದ್ದಂತಹ ಅಪಾರವಾದಂತಹ ಲೋಹದ ಜ್ಞಾನ, the knowledge of metallurgy, the knowledge of science, the knowledge of medicine, the knowledge of Ayurveda, ಈ ಎಲ್ಲ ಗ್ರಂಥಗಳು ಇದ್ದಂತಹ ಒಂಬತ್ತು ಸ್ಟೋರಿಡ್ ಲೈಬ್ರರಿಯಲ್ಲಿ ಇತ್ತಂತೆ. ಅಲ್ಲಿ ಬಹಳ ದೊಡ್ಡದಾದಂತಹ ಕ್ಯಾಂಪಸ್ ಓನ್ಲಿ ಫಾರ್ ಟೀಚರ್ಸ್ ಇತ್ತಂತೆ. There were more than three thousand teachers who are monks and nuns and also scholars from different parts of the world, including different parts of India. ಭಾರತದ ಅತ್ಯಂತ ಶ್ರೇಷ್ಠ ಜ್ಞಾನಿಗಳ ಸಮುದಾಯ ಆರ್ಯಭಟ, the one who who gave us the contribution of decimal system. ಇವತ್ತು ದಶಮಾಂಶ ಪದ್ಧತಿ ಅಂತ ನಾವೇನು ಹೇಳ್ತೀವೋ ಆ ಡೆಸಿಮಲ್ ಸಿಸ್ಟಮ್ ನ ಕಂಡು ಹಿಡಿದವರೇ ಆರ್ಯಭಟ. ಆರ್ಯಭಟ ಆಗಿರ್ಬೋದು, ಅಥವಾ ವಸುಬಂಧ ಆಗಿರ್ಬೋದು, ಅಥವಾ ಅಲ್ಲಿನ ವೈಸ್ ಚಾನ್ಸಲರ್ ಶಿಲಾಭದ್ರ ಆಗಿರ್ಬೋದು, ಅಥವಾ ಅಲ್ಲಿ ಅಲ್ಲಿಯೇ ಓದಿ ದೊಡ್ಡದಾದಂತಹ ಒಬ್ಬ ಪ್ರೊಫೆಸರ್ ಆದಂತಹ ವೇನ್ ಸಾಂಗ್ ಆಗಿರ್ಬೋದು, ಧರ್ಮಪಾಲ ಆಗಿರ್ಬೋದು, ಅಸಂಗ ಆಗಿರ್ಬೋದು, ಚಂದ್ರಕೀರ್ತಿ ಆಗಿರ್ಬೋದು, ಈ ತರಹದ ನೂರಾರು ಜನ ಅಪರಿಮಿತ ದೊಡ್ಡ ದೊಡ್ಡ ಜ್ಞಾನಿಗಳು ಇದ್ದಂತಹ ಒಂದು ಕ್ಷೇತ್ರ, ಜ್ಞಾನದ ಪೀಠ ಅದು ನಮ್ಮ ನಳಂದ ಆಗಿತ್ತು. ಈಗ ನಾವು ತಿಳ್ಕೊಳ್ಬೇಕಾಗಿರೋದೇನು ಅಂದ್ರೆ, ಯಾವುದನ್ನ ಅವರು ಅಲ್ಲಿ ಕಂಡುಹಿಡಿದ್ರು, the scientific innovations which took place, the innovations or the research which took place in the field of science, in the field of astronomy, in the field of you know metallurgy, ಇದೆಲ್ಲವೂ ಸಹ ಎಷ್ಟೊಂದು ಶ್ರೀಮಂತವಾಗಿತ್ತು ಅಂದ್ರೆ, they created a civilizational corpus which was of a very great value. ಎಷ್ಟೊಂದು ತೀವ್ರವಾಗಿತ್ತು ಅಲ್ಲಿನ ಸಂಶೋಧನಾ ಕ್ಷೇತ್ರ ಹಾಗೂ ಎಷ್ಟು ರಿಚ್ ಆಗಿತ್ತು ಅಂದ್ರೆ, from different parts of the world, the most important people, the most elite class, the knowledgeable students, they want to come and study here in Nalanda. ಹದಿನಾರು ಸಾವಿರ ಮೈಲಿ ದೂರದಿಂದ ಹುಯನ್ ಸಾಂಗ್ ಬರ್ತಾನೆ. ನಾವು ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ಸಾಕಷ್ಟು ಜನ ವೆಸ್ಟರ್ನ್ ಸ್ಕಾಲರ್ಸು ಇದ್ರ ಬಗ್ಗೆ ಬರ್ದಿದ್ದಾರೆ. ತುಂಬಾ ಜನ ವೆಸ್ಟರ್ನ್ ಸ್ಕಾಲರ್ಸ್ ಇದ್ರ ಬಗ್ಗೆ ಬರ್ದಿದ್ದಾರೆ. ಅವರು ಇಲ್ಲಿ ಬಂದಿದ್ದು ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಅವರೆಲ್ಲರೂ ಹೇಳೋದೇನು ಅಂದ್ರೆ, ಆ ಕಾಲದಲ್ಲಿ ಒಂದು ಒಂದು ನಾಣ್ಣುಡಿ ಇತ್ತಂತೆ. There was a say, I believe everybody was telling, if you are from a intelligent family from China or from Korea or from Japan, they used to tell, go west young man. ಯಾರಾದ್ರೂ ಒಬ್ಬ ಯುವಕ ಹುಟ್ಟಿದಾನೆ, ಅವನು ಬುದ್ಧಿವಂತನಾಗಿದ್ದಾನೆ, ಅವನು ಅವನಿಗೆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಅವನಿಗೆ ದೇಹ ಬಲ ಇದೆ ಅಂದ್ರೆ ನೀನು ಹದಿನಾರು ಸಾವಿರ ಮೈಲಿಗಳ ದೂರ ದಾಟಿ ಹಲವಾರು ಪರ್ವತಗಳನ್ನ, ಹಿಮವತ್ ಪರ್ವತಗಳನ್ನ, ಮರಳುಗಾಡನ್ನ, deserts, they were crossing all this and they were coming to Nalanda. ನೀನ್ ಇದನ್ನೆಲ್ಲ ದಾಟಿ ನಳಂದಕ್ಕೆ ಹೋಗು, ನಳಂದಾದಲ್ಲಿ ಅಧ್ಯಯನ ಮಾಡ್ಕೊಂಡ್ ಬಾ. ಯಾಕೆಂದ್ರೆ ನಳಂದಾದಲ್ಲಿ ಯಾರು ಅಧ್ಯಯನ ಮಾಡಿರ್ತಾರೋ, ನಳಂದಾದಲ್ಲಿ ಯಾರು ಸ್ಟೂಡೆಂಟ್ ಆಗಿ ಅವರು ಸರ್ವೀಸ್ ಮಾಡಿರ್ತಾರೋ ಅವರು ಇಡೀ ವಿಶ್ವದಲ್ಲೇ ಪ್ರಖ್ಯಾತಿಯನ್ನ ಪಡೆದಿದ್ರು. There was a great name for anybody who had their studenthood here in Nalanda. ಅದು ತುಂಬಾ ಸ್ಪಷ್ಟವಾಗಿ ತೋರ್ಸುತ್ತೆ. ಬರೀ ವಿದ್ಯಾರ್ಥಿಯಾಗಿ ನಳಂದಾದಲ್ಲಿ ಇದ್ರು ಅಂದ್ರೆ ಸಾಕು, ವಿದ್ಯಾರ್ಥಿಯಾಗಿ ನಳಂದಾವನ್ನ ಎಂಟ್ರಿ ಮಾಡೋದೇ ಬಹಳ ಕಷ್ಟ ಇತ್ತಂತೆ, ಎಂಟ್ರೆನ್ಸ್ ಎಕ್ಸಾಮಿನೇಷನ್ನೇ ಬಹಳ ಕಷ್ಟ ಇತ್ತಂತೆ. We come to know, ನಾವು ನಳಂದಾವನ್ನ ಅಧ್ಯಯನ ಮಾಡ್ಲಿಕ್ಕೆ ಹೋದ್ರೆ ಅಥವಾ ನಳಂದಾವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಹೋದ್ರೆ ನಳಂದ ವಿಶ್ವವಿದ್ಯಾಲಯದ ಹೊರಭಾಗದಲ್ಲಿ ಹಲವಾರು ಸಂಘಾರಾಮಗಳಿದೆ, ಹಲವಾರು ವಿಹಾರಗಳಿದೆ. ಅದೆಲ್ಲಾ ಜಾಗಗಳಲ್ಲಿ ಚಿಕ್ಕ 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 ಟ್ಯೂಷನ್ ಸೆಂಟರ್ಸ್ ತರ ಇತ್ತು. ಇವತ್ತು ನಾವು ದೊಡ್ಡ ದೊಡ್ಡ ಪರೀಕ್ಷೆಗಳನ್ನ ಕ್ರ್ಯಾಕ್ ಮಾಡ್ಲಿಕ್ಕೆ ಹೇಗೆ ಟ್ಯೂಷನ್ ಹೋಗಿ ರೆಡಿಯಾಗಿ ಆ ಪರೀಕ್ಷೆನ ಕ್ರ್ಯಾಕ್ ಮಾಡ್ತೀವೋ ಹಾಗೆ ಈ ನಳಂದ ಸುತ್ತ ಇದ್ದಂತಹ ಹಲವಾರು ವಿಹಾರಗಳು, ಹಲವಾರು ಸಂಘಾರಾಮಗಳು, ಹಲವಾರು ಆಚಾರ್ಯ ಶಾಲೆಗಳು ಇವೆಲ್ಲವೂ ಸಹ ನಳಂದಾಗೆ ವಿಶ್ವವಿದ್ಯಾಲಯದ ಒಳಗಡೆ ಎಂಟ್ರಿ ತಗೊಳ್ಳಿಕ್ಕೆ ಮಕ್ಕಳಿಗೆ ಎಂಟ್ರೆನ್ಸ್ಗೆ ರೆಡಿ ಮಾಡ್ತಾ ಇದ್ರಂತೆ. Therefore they used to come from different parts of the world. They were coming from Korea, from Japan, from, from other parts of Southeast Asia, whether it is from Ceylon, Java, Malaya. They were also coming from Afghanistan. They were coming from different parts of Central Asia just to study here in Nalanda, because Nalanda was recognized as the center of all innovative knowledge, center of science, the, the, the healing, the healing methods, the methods of basic Ayurveda, the mes-, methods of understanding and using herbs was first taught here in Nalanda. ಇದನ್ನೆಲ್ಲವನ್ನೂ ಸಹ ಬೌದ್ಧ ಭಿಕ್ಷುಗಳು ಹಾಗೂ ಅಲ್ಲಿದ್ದಂತಹ ಸಾವಿರಾರು ಜನ ಟೀಚರ್ಸು ಅದನ್ನ ಪಾಠ ಮಾಡ್ತಾ ಇದ್ರು. ಹಾಗಾಗಿ ಆ ಜ್ಞಾನ ಅಥವಾ ಅದನ್ನ ಪಡ್ಕೊಳ್ಬೇಕು ಅನ್ನೋಂಥ ಹಂಬಲದಿಂದ it was it, it was the great desire to come. ಹಾಗಾಗಿ ಆ ಹಂಬಲದಿಂದ ಈ ಜ್ಞಾನವನ್ನ ಪಡ್ಕೊಳ್ಬೇಕು, ಅತ್ಯಂತ ಶ್ರೇಷ್ಠವಾದಂತಹ ಈ ಜ್ಞಾನವನ್ನ ಪಡ್ಕೊಳ್ಬೇಕು ಅನ್ನುವಂಥ ಆಸೆಯಿಂದ ಸಾವಿರಾರು ಮೈಲಿಗಳ ದೂರ ಹಲವಾರು ಮರಳುಗಾಡುಗಳನ್ನ, ಪರ್ವತಗಳನ್ನ ದಾಟ್ಕೊಂಡು ನಳಂದ ಮಹಾವಿಹಾರಕ್ಕೆ ಓದ್ಲಿಕ್ಕೆ ಅಂತ ಬರ್ತಾ ಇದ್ರು. ಬಂದ ಮೇಲೆ ಅವ್ರು ಇಲ್ಲಿ ಪಡ್ಕೊಂಡಂತ ಒಂದ್ we come to know that seven hundred and fifty six manuscripts were taken away on hundreds of horses. ನೂರಾರು ಕುದುರೆಗಳ ಮೇಲೆ ಏಳ್ನೂರ ಐವತ್ತಾರು ದೊಡ್ಡ ದೊಡ್ಡ ಮ್ಯಾನುಸ್ಕ್ರಿಪ್ಟ್ಸ್ ನ ನಮ್ಮ ಹ್ಯೂಯನ್ ಸಾಂಗ್ ಒಬ್ರೇ ತಗೊಂಡ್ ಹೋಗ್ತಾರೆ.